ಬಗರುಕುಂ ಸಾಗುವಳಿದಾರರನ್ನ, ಬಗರುಕುಂ ಸಾಗುವಳಿದಾರರನ್ನ, ಶರಾವತಿ ನೀರನ್ನ ಬೆಂಗಳೂರಿಗೆ, ಪರಿಸರ ಹಾಳು ಮಾಡುವ ಶರಾವತಿ ನೀರನ್ನ ಬೆಂಗಳೂರಿಗೆ, MSP, ವಿದ್ಯುತ್ ಶಕ್ತಿ ಖಾಸಗೀಕರಣ ನಿಲ್ಲಲೇಬೇಕು. ವಿದ್ಯುತ್ ಶಕ್ತಿ ಖಾಸಗೀಕರಣ, IP ಸೆಟ್ಗಳಿಗೆ ಆಧಾರ್ ಕಾರ್ಡ್, ಅತಿವೃಷ್ಟಿ ಮಳೆ ಹಾನಿಯಿಂದ ಬೆಳೆ ಪರಿಹಾರ, ಅತಿವೃಷ್ಟಿ ಮಳೆ ಹಾನಿಗೆ ಬೆಳೆ ಪರಿಹಾರ. ಜೋಳದ ತೆನೆ ಸರಿಯಾಗಿ ಹೊರಟೇ ಇಲ್ಲ. ಎಲ್ಲೆಲ್ಲಿ ಮಳೆ ಜಾಸ್ತಿ ಆಗಿದೆ ಅಲ್ಲೆಲ್ಲ ಶಿಕಾರಿಪುರ, ಮಲೆನಾಡು ಭಾಗದಲ್ಲಿ ಇವತ್ತು ಇಳುವರಿನೇ ಬರ್ತಾ ಇಲ್ಲ. ಇವತ್ತು ಸಂಪೂರ್ಣ, ಇವತ್ತು ಒಂದು ಕಡೆ ಬರಗಾಲದಿಂದ ಕಳ್ಕೊಂಡ್ವಿ, ಇವತ್ತು ಅತಿವೃಷ್ಟಿಯಾಗಿ ಬೆಳೆ ಕಳ್ಕೊಳ್ತಾ ಇದೀವಿ. ಸಂಪೂರ್ಣ ಎಲ್ಲ ವಸ್ತು ಇವತ್ತು ಜನರು ಬಡದಾಕ್ತಾ ಇದ್ದಾರೆ. ಗ್ಯಾರಂಟಿ ಹೆಸರಿನಾಗೆ ಇವತ್ತು ನಾವು ಕೊಡ್ತೀವಿ ಹಣ ಅಂತೇಳಿ ಇವತ್ತು ಎಲ್ಲ ಆಮೇಲೆ ಜನತಾ ಮನೆ, ಆಮೇಲೆ ಮನೆ ಬಿಟ್ಟು ಹೋದಾಗ 5 ಲಕ್ಷ ಕೊಡ್ತಾ ಇದ್ರು ಹಿಂದೆ, ಆ 5 ಲಕ್ಷ ಇಲ್ಲ. ಎಲ್ಲ ಈಗ ಒಂದು ಕಾಲು, ಈಗ BPL ಕಾರ್ಡ್ಗಳನ್ನೆಲ್ಲ ಅಷ್ಟು. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕರ್ನಾಟಕದ ಆದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಕರಾಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಉದ್ದೇಶ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಸರ್ಕಾರಗಳು ರೈತನ ವಿರೋಧಿ ನಿಲುವನ್ನು ತಾಳ್ತಾ ಇದ್ದಾವೆ. ಕೇಂದ್ರ ಸರ್ಕಾರ MSP ಜಾರಿ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ತನಕ ಜಾರಿ ಮಾಡಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣನ ಮಾಡಲ್ಲ ಅಂತಕ್ಕಂಥ ಇವತ್ತಿನ ತನಕ ಘೋಷಣೆ ಮಾಡಿಲ್ಲ. ಇವತ್ತು ನ್ಯಾಯಯುತವಾದಂಥ ಬೆಲೆಯನ್ನು ಕಾನೂನಾತ್ಮಕಗೊಳಿಸಿಲ್ಲ. ಮತ್ತು ರಾಜ್ಯ ಸರ್ಕಾರ ಇವತ್ತು ಬೆಳೆ ವಿಮೆಯನ್ನು ಇನ್ನೂ ಸರಿಯಾಗಿ ಮುಟ್ಟಿಸ್ತಾ ಇಲ್ಲ. ಅತಿವೃಷ್ಟಿ ಹಾನಿ ಆದವ್ರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವತ್ತು ಬಗರುಕುಂ ಸಾಗುವಳಿದಾರರನ್ನ, ವಿಶೇಷವಾಗಿ ಬಗರುಕುಂ ಸಾಗುವಳಿದಾರರನ್ನ ಒಕ್ಕಲೆಬ್ಬರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅರಣ್ಯ ಹೆಸರಿನಾಗೆ, ಮೊದಲೆಲ್ಲ ಅರಣ್ಯ ಭೂಮಿ ಇರಲಿಲ್ಲ, ರೈತರನ್ನ ಒಕ್ಕಲೆಬ್ಬರಿಸಬಾರ್ದು ಅಂತ ಹೇಳಿದ್ರು ಸಹ ಇವತ್ತು ಒಕ್ಕಲೆಬ್ಬರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ಇವತ್ತು ರೈತ ಸಂಘ ಖಂಡಿಸ್ತದೆ. ಮತ್ತೆ ಬಗರುಕುಂ ಸಾಗುವಳಿದಾರರಿಗೆ ರಕ್ಷಣೆ ಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಮೂಲಕ ಹೇಳ್ತಾ ಇದ್ದೀವಿ. ಸರ್ಕಾರ ಬಗರುಕುಂ ಸಾಗುವಳಿದಾರರನ್ನ ಒಕ್ಕಲೆಬ್ಬರಿಸಿದರೆ ಆ ಸರ್ಕಾರ ಮನೆಗೆ ಹೋಗಬೇಕಾಗತ್ತೆ. ಆಮೇಲೆ ಜಿಂದಾಲ್ಗೆ ಭಾರಿ ಅಗ್ಗದ ದರದಲ್ಲಿ, ಏನು ಲೆಕ್ಕನೇ ಇಲ್ಲ, 1,22,000, 15,000 ಎಲ್ಲೂ ಬೆಲೆ ಇಲ್ಲ, ಒಂದು ಸೈಟಿನ ಬೆಲೆ ಇಲ್ಲ, ಒಂದು ಎಕರೆನ 30 ಪೂರ್ತಿ ಅವ್ರಿಗೆ ಮಾರಾಟ ಮಾಡ್ತಾ ಇದ್ದಾರೆ ಜಿಂದಾಲ್ ಭೂಮಿಗೆ. ಅದನ್ನು ಸಂಪೂರ್ಣ ನಿಲ್ಲಿಸಬೇಕು. ನಾವು ಬೇಕಾದ್ರೆ ರೈತರು 25 ಲಕ್ಷ ರೂಪಾಯಿ ಎಕರೆ ಕೊಟ್ಟು ತಗೊಳಕ್ ತಯಾರಿದ್ದೀವಿ. ಅವರು ಸೊ ಕೋರ್ಟ್ ಆರ್ಡರ್ ಅಂತ ಹೇಳ್ತಾರೆ. ಕೋರ್ಟ್ ಆರ್ಡರ್ ಏನಿಲ್ಲ. ಕೋರ್ಟ್ ಆರ್ಡ್ರು ಬೆಲೆ ನಿಗದಿ ಮಾಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರ ಕೊಟ್ಟಿದೆ. ಆಮೇಲೆ ಮಲೆನಾಡಿನ ಪರಿಸರ ಹಾಳು ಮಾಡ್ತಕ್ಕಂಥ ಬಹಳಷ್ಟು ಯೋಜನೆಗಳು, ವಿದ್ಯುತ್ ಶಕ್ತಿ ಯೋಜನೆಗಳು, ಅಣೆಕಟ್ಟುಗಳು ಈಗಾಗಲೇ ಆಗಿದ್ದಾವೆ. ನಾಡಿಗೆ ಬೆಳಕು ಕೊಟ್ಟಿದ್ದಾರೆ. ಮತ್ತೆ ಪುನಃ ಬೆಂಗಳೂರಿಗೆ ಇಲ್ಲಿಂದ ಪರಿಸರ ಹಾಳು ಮಾಡಿಬಿಟ್ಟು, ಇವತ್ತು ಮರ ಗಿಡವನ್ನು ನಾಶ ಮಾಡಿಬಿಟ್ಟು ಬೆಂಗಳೂರಿಗೆ ಹೋಗ್ತಕ್ಕಂಥ ಶರಾವತಿ ಯೋಜನೆಯೂ ಕೂಡ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ವಿರೋಧ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಶರಾವತಿ ಯೋಜನೆಯನ್ನು ತಗೊಂಡೋಗಬಾರ್ದು ಬೆಂಗಳೂರಿಗೆ, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು, ಆಮೇಲೆ ಜಿಂದಾಲ್ಗೆ ಭೂಮಿ ಕೊಡಬಾರ್ದು. ಇವತ್ತು ಅತಿವೃಷ್ಟಿ ಅನಾವೃಷ್ಟಿಗೆ ಸರಿಯಾದಂಥ ಪರಿಹಾರ ಕೊಡಬೇಕು. ಬೆಳೆ ವಿಮೆ ಹಣ ಸಂಪೂರ್ಣ ರೈತರ ಖಾತೆಗೆ ಜಮಾ ಆಗ್ತಕ್ಕಂಥದ್ದು ಮಾಡಬೇಕು. ಸರ್ಕಾರ ಇವತ್ತು ತುಂಗಾ ಲಿಫ್ಟ್ ಇರಿಗೇಷನ್ಗೆ ಹಣ ಕೊಟ್ಟಿಲ್ಲ ಅಂತೇಳಿ ಮಳೆಗಾಲದಾಗೆ ಕೆರೆ ತುಂಬಿಸ್ತಕ್ಕಂಥದಕ್ಕೆ ವಿದ್ಯುತ್ ಶಕ್ತಿ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಇವತ್ತು DC ಅವ್ರ ಹತ್ರ ಹೋಗಿ ಇವತ್ತು ಭೇಟಿ ಮಾಡಿದ್ವಿ, ನಿಲ್ಸೋಕ್ಕಾಗಲ್ಲ ಅಂತ ಹೇಳಿದ್ರು. ಅಡಿಷನಲ್ DC ಅವ್ರು ಹೇಳಿದರು, ನಮ್ಮ AC ಆಫೀಸಿಂದು 22 ಲಕ್ಷ ಇದೆ, ಕಟ್ಟಿಲ್ಲ ಸರ್ಕಾರ ಅಂತ. ಅಂದರೆ ಇವತ್ತು ಸರ್ಕಾರಿ ಕಚೇರಿಗಳಿಗೆ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಯೋಜನೆ ಕೊಡೋ ಹೆಸರಿನಲ್ಲಿ ಸರ್ಕಾರಿ ಕಚೇರಿಗಳಿಗೆ ಇವತ್ತು ವಿದ್ಯುತ್ ಶಕ್ತಿ ಕಟ್ಟಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿ ಬಂದಿದೆ. ಇವತ್ತು KSRTC bus ನಡೆಸದೇ ಇರತಕ್ಕಂಥ ಬಂದಿದೆ. ಮೆಸ್ಕಾಂ ಕಂಪನಿಗಳು ವಿದ್ಯುತ್ ಶಕ್ತಿ ಕೊಡೋಕೆ ಆಗಲೇ ಇರದಂಥ ಸ್ಥಿತಿ ಬಂದಿದ್ದಾವೆ. ಇವತ್ತು ಸರ್ಕಾರಿ ನೌಕರಿ ಸಂಬಳ ಕೊಡೋಕ್ಕಾಗದೇ ಇದ್ದಂಥ ಸ್ಥಿತಿ ಬಂದಿದ್ದಾವೆ. ಇವತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ 2-3 ತಿಂಗಳಿಂದ ಹಾಕಿಲ್ಲ. ಇವತ್ತು ಗ್ಯಾರಂಟಿ ಯೋಜನೆಗಳು ಸರಿಯಾದಂಥ ರೀತಿಯಲ್ಲಿ ಜಾರಿ ಆಗ್ತಾ ಇಲ್ಲ. ಸರ್ಕಾರ ದಿವಾಳಿ ಆಗ್ತಾ ಇದೆ ಅನ್ನಂಗೆ ಕಾಣಿಸುತ್ತೆ. ಎಲ್ಲ ಭ್ರಷ್ಟಾಚಾರವನ್ನು ಮಟ್ಟ ಹಾಕಬೇಕು ಸಿದ್ದರಾಮಯ್ಯನವರು. ಭ್ರಷ್ಟಾಚಾರದ ಕೂಗನ್ನು ನಾವು ಪ್ರಾಮಾಣಿಕ ಸರ್ಕಾರ ಅಂತ ಅಧಿಕಾರಕ್ಕೆ ಬಂದಂಥ ಸರ್ಕಾರ, 40% ಸರ್ಕಾರ ಅಂತ ಹೇಳಿ ಅಧಿಕಾರಕ್ಕೆ ಬಂದಂಥ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮತ್ತೆ ಪುನಃ ಭ್ರಷ್ಟಾಚಾರದಲ್ಲಿ ಹಿಂಬಾಗಿಲಿಂದ ತೊಡಗ್ತಾ ಇದೆ. ಸಂಪೂರ್ಣ ಭ್ರಷ್ಟಾಚಾರವನ್ನು ನಿಲ್ಲಿಸಬೇಕು, ರೈತ ಪರವಾದಂಥ ಯೋಜನೆಗಳನ್ನು ಜಾರಿಗೆ ಮಾಡಬೇಕು ಅಂತ ಹೇಳಿ ಇವತ್ತು ಕರ್ನಾಟಕದ ರಾಜ್ಯದ 26 ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಹಕ್ಕೊತ್ತಾಯಗಳನ್ನು ಕೊಡ್ತಾ ಇದ್ದೀವಿ. ಸರ್ಕಾರ ಏನಾದ್ರು ಪರಿಗಣನೆ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಚಳವಳಿಯನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಇವತ್ತು ಸರ್ಕಾರಕ್ಕೆ, ಎರಡೂ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.